ಎಲ್ರಿಗೂ ನಮಸ್ಕಾರ. ಇದು ಶುಕ್ರವಾರದ ವಿಡಿಯೋ. ಅಂದರೆ ನಾನು ಗುರುವಾರ ಊರಿಂದ ಬಂದ್ನಲ್ಲ, ಅದು ಮಾರನೇ ಬೆಳಗ್ಗೆ, ಇನ್ನು ಶುಕ್ರವಾರದ ವಿಡಿಯೋ. ಅಂದರೆ ಅವತ್ತು ಗುರುವಾರ ನಾನು ಗಾರ್ಡನ್ ಕ್ಲೀನ್ ಮಾಡಿ ಅದ್ರ ಬಗ್ಗೆ ಒಂದು ವಿಡಿಯೋನೂ ಸಹ ಹಾಕಿದ್ದೆ. ಇನ್ನು ಇದು ಅದು ಇನ್ನು ಶುಕ್ರವಾರದ್ದು ವಿಡಿಯೋ ಇದು. ಅಂದರೆ ನಾನು ಸ್ವಲ್ಪ ಅದು ತರಕಾರಿ ಎಲ್ಲ ಹಾರ್ವೆಸ್ಟ್ ಮಾಡಿರಲಿಲ್ಲ ನೋಡಿ. ಅದು ಲಾಂಗ್ ಬೀನ್ಸ್ದು ಗಿಡ ಎಲ್ಲ ಒಣಗೋಗಿದೆ ಅಂತ ಹೇಳಿದ್ನಲ್ಲ, ಅದನ್ನು ಇವತ್ತು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ ನೋಡಿ. ಅದು ಎಲೆ ಒಣಗೋಗಿರೋ ಎಲೆ ಎಲ್ಲ ತೆಗೆದ ಮೇಲೆ ಯಾವ ರೀತಿ ಬೋಡ ಬೋಡ ಥರ ಕಾಣಿಸ್ತಿದೆ ನೋಡಿ. ಅದು ಗಿಡ ಇಷ್ಟೇ, ಇನ್ನು ಹೋಯ್ತದು. ಇವಾಗ ಅದೇ ಉಳಿದಿರೋ ಕಾಯೆಲ್ಲನೂ ಹಾರ್ವೆಸ್ಟ್ ಮಾಡಿಬಿಟ್ಟು ನಾನು ಬೇರೆ ಸಸಿ ಇಡಬೇಕಷ್ಟೇ ನೋಡಿ. ಕಾಯಂತೂ ಎಲ್ಲ ಫುಲ್ಲು ಬಲ್ತೋಗ್ಬಿಟ್ಟಿದೆ. ನಾನು ಊರಿಗೆ ಹೋಗುವಾಗ ಸ್ವಲ್ಪ ಎಳೆ ಎಳೆದಿತ್ತು ನೋಡಿ, ಬರೋಷ್ಟ್ರೊಳಗೆ ಎಷ್ಟು ಚೆನ್ನಾಗಿ ಬಲ್ತೋಗಿದೆ ಎಲ್ಲ. ಹಂಗಾಗಿ ಇವತ್ತು ಇದನ್ನೆಲ್ಲ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಸುಮಾರು ಒಂದು 2 ಕೆಜಿಯಷ್ಟು ಕಾಯಿ ಸಿಕ್ತು. ಆದರೂ ಸ್ವಲ್ಪ ಬೇಜಾರೇ ಆಯಿತು, ಗಿಡ ಹೋಗ್ಬಿಡುತ್ತಲ್ಲ ಇಷ್ಟು ಬೇಗ ಅಂತಲೂ ಸಹ ತುಂಬಾ ಬೇಜಾರಾಯಿತು. ಏನು ಮಾಡೋಕ್ಕಾಗೋದಿಲ್ಲ, ಇವಾಗ ನಾವು ಹೊರಗಡೆ ಎಲ್ಲಾದರೂ ಹೋದಾಗ ಈ ಥರ ಎಲ್ಲ ಸಮಸ್ಯೆ ಆಗುತ್ತೆ. ಆ ಸೈಡು ನಾನು ಗುಲಾಬಿ ಗಿಡಗಳನ್ನೆಲ್ಲ ಇಟ್ಟಿದ್ದೀನಲ್ಲ, ಅದ್ರ ಪಕ್ಕದಲ್ಲಿ ಇದ್ದಿದ್ದು ಇನ್ನೊಂದು ಗಿಡ ಲಾಂಗ್ ಬೀನ್ಸ್ ಗಿಡ, ಅದರೆಲ್ಲ ಹಾರ್ವೆಸ್ಟ್ ಮಾಡಿದ್ದಾಯಿತು. ಇನ್ನು ಇದು ಮೆಟ್ಲು ಪಕ್ಕದಲ್ಲಿ ಇರೋವಂತಹ ಗಿಡಗಳು. ಮೆಟ್ಲು ಹತ್ಕೊಂಡು ಬರ್ತೀವಿ ನೋಡಿ, ಸ್ಟಾರ್ಟಿಂಗಲ್ಲೇ ಇರುವಂತಹ ಗಿಡ ಇದು. ಅದು ಕಾಯಿ ಬಾರಕ್ಕೆ ಎಲ್ಲ ನೋಡಿ ಯಾವ ರೀತಿ ಬಗ್ಗೋಗ್ಬಿಟ್ಟಿದೆ. ಇದಕ್ಕೆ ನೀರಿನ ಪೈಪ್ ಇರುತ್ತೆ ನೋಡಿ ವೇಸ್ಟು, ಅದನ್ನು ಸಹ ನಾನು ನೆಟ್ಟಿ ಅದನ್ನು ಬಳ್ಳಿ ಹಬ್ಸಿದ್ದೆ, ಅದು ಬಗ್ಗೋಗ್ಬಿಟ್ಟಿದೆ. ಯಾಕೆಂದರೆ ಅದು ಕಾಯಿ ತುಂಬಾ ಭಾರ ಆಗಿದೆ, ಸುಮಾರು ಕಾಯೆಲ್ಲ ಬಿಟ್ಟಿದೆಯಲ್ಲ, ಹಾಗಾಗಿ ಆ ಕಾಯಿ ಭಾರಕ್ಕೆ ಎಲ್ಲ ಬಗ್ಗೋಗ್ಬಿಟ್ಟಿದೆ. ಅದರಲ್ಲೂ ಸಹ ಜಾಸ್ತಿ ಗಾಳಿ ಎಲ್ಲ ಬೀಸುತ್ತೆ ನೋಡಿ, ಹಂಗಾಗಿ ಎಲ್ಲ ಬಗ್ಬಿಟ್ಟಿದೆ. ಇವತ್ತು ಅದು ಜಾಸ್ತಿ ಕಾಯೆಲ್ಲ ಚೆನ್ನಾಗಿ ಬಲ್ತಿರೋದನ್ನೆಲ್ಲ ಹಾರ್ವೆಸ್ಟ್ ಮಾಡಿ ಫುಲ್ ತೆಗೆದುಬಿಡ್ತಾ ಇದ್ದೀನಿ. ಗಾರ್ಡನಲ್ಲಿ ಜಾಸ್ತಿ ಇದು ಲಾಂಗ್ ಬೀನ್ಸೇ ಇರುದಿದ್ದು, ಅದು ಎಲ್ಲ ಚೆನ್ನಾಗಿ ಬಂದಿದೆ, ಕಾಳೆಲ್ಲ ಬಲ್ತಿದೆ. ಹಂಗಾಗಿ ಅದು ಫುಲ್ಲು ಎಲ್ಲನೂ ತೆಗೆದುಬಿಡ್ತೀನಿ. ಅಂದರೆ ಇನ್ನೊಂದು ಎರಡು ಉಳ್ಕೊಳ್ಳುತ್ತೆ ಅಷ್ಟೇ, ಚಿಕ್ಕ ಚಿಕ್ಕದು ಅದು ಪೀಚೆಲ್ಲ ಇದೆಯಲ್ಲ ಅದು ಮಾತ್ರ ಉಳ್ಕೊಳ್ಳುತ್ತೆ. ಅದನ್ನು ಇನ್ನೊಂದು 2 ದಿನ ಆದಮೇಲೆ ಅದು ಬಲಿಯುತ್ತೆ. ಆಮೇಲೆ ಅದನ್ನು ತೆಗೆದುಬಿಟ್ಟು ಮತ್ತೆ ಆ ಗಿಡ ಎಲ್ಲ ತೆಗೆದಾಕಿ ಬೇರೆ ಹೊಸ ಗಿಡ ಇಡಬೇಕಷ್ಟೇ. ಒಂದು ಹೀರೆಕಾಯಿನೂ ಸಹ ಹಾರ್ವೆಸ್ಟಿಗೆ ಬಂದಿತ್ತು ನೋಡಿ, ಒಂದೇ ಒಂದು ಬಂದಿದೆ. ಅಂದರೆ ಇನ್ನೂ ಜಾಸ್ತಿ ದಿನ ಬಿಡ್ತು ಅಂದರೆ ಅದು ಬಲ್ತೋಗ್ಬಿಡುತ್ತೆ, ಮತ್ತು ಅದು ತಿನ್ನೋಕ್ಕೂ ಸಹ ಚೆನ್ನಾಗಿರೋದಿಲ್ಲ, ಒಂಥರ ನಾರು ನಾರು ಥರ ಬರುತ್ತೆ. ಹಂಗಾಗಿ ಇವತ್ತು ಅದನ್ನು ಸಹ ಹಾರ್ವೆಸ್ಟ್ ಮಾಡಿದೆ. ಅಂದರೆ ಇವತ್ತು ಗಾರ್ಡನಿಗೆ ಬಂದಿದ್ದೆ ನಾನು, ಲೇಟ್ ಆಯಿತು. 10 ಗಂಟೆಗೆ ಗಾರ್ಡನಿಗೆ ಬಂದಿದ್ದೀನಿ. ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು, ಬೆಡ್ಶೀಟೆಲ್ಲ ಇತ್ತು, ಅದನ್ನು ಸ್ವಲ್ಪ ಮಿಷಿನ್ಗೆಲ್ಲ ಹಾಕಿ ಅದನ್ನು ಸ್ವಲ್ಪ ತಗೊಂಡೋಗಿ ಅಲ್ಲಿ ಒಣಗಾಕಿ, ಮತ್ತು 10 ಗಂಟೆಗೆ ನಾನು ಗಾರ್ಡನ್ಗೆ ಹೋಗಿ ಸ್ವಲ್ಪ ಅದು ಕಸ ಎಲ್ಲ ಗುಡಿಸಿ ಹೂವೆಲ್ಲ ಹಾರ್ವೆಸ್ಟ್ ಮಾಡಿದೆ. ಮತ್ತು ಇನ್ನು ಅಲ್ಲಿ ಜಾನಿ ತುಂಬ ಬಿಸಿಲಿದ್ದಿದ್ದ ಕಾರಣ ನೋಡಿ ಅಲ್ಲಿ ಆ ಬಟ್ಟೆ ಒಣ ಹಾಕಿದ್ದೀನಲ್ಲ, ಅದ್ರ ನೆರಳಲ್ಲಿ ಮಲ್ಕೊಂಡಿದ್ದಾನೆ ನೋಡಿ. ನನಗೇನೆ ಇರೋಕ್ಕಾಯ್ತಾ ಇಲ್ಲ ಅಲ್ಲಿ, ಅಷ್ಟು ಬಿಸಿಲು. ನಮ್ಮೂರಲ್ಲಿ ಹೆಚ್ಚು ಮಳೆನೇ ಇಲ್ಲ. ಒಂದಿನ ಬಂತು ಅಂದರೆ ಇನ್ನೊಂದು ವಾರ ಮಳೆನೇ ಇರೋದಿಲ್ಲ. ಹಂಗಾಗಿ ತುಂಬಾ ಬಿಸಿಲಿದೆ. ನಮಗೇನೆ ಆ ಬಿಸಿಲಲ್ಲಿ ಇರೋಕ್ಕಾಗೋದಿಲ್ಲ. 10 ಗಂಟೆ 9 ಗಂಟೆಗೇ ಗಾರ್ಡನಲ್ಲಿ ಅಷ್ಟೊಂದು ಬಿಸಿಲು ಹೊಡಿತಿರುತ್ತೆ. ಇನ್ನು ಪಾಪ ಪ್ರಾಣಿಗಳು ತಡ್ಕೊಳ್ತಾವ ಹೇಳಿ? ಹಾಗಾಗಿ ಜಾನಿ ಅಲ್ಲಿ ಮಲ್ಕೊಂಡಿದ್ದಾನೆ ನೋಡಿ.
ಇವತ್ತು ಸ್ವಲ್ಪ ಸೊಪ್ಪನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅದು ಲಾಂಗ್ ಬೀನ್ಸು ಕಾಳೆಲ್ಲ ಬಲ್ತಿದೆಯಲ್ಲ, ಹಂಗಾಗಿ ಅದ್ರ ಜೊತೆ ಸೊಪ್ಪು ಹಾಕಿ ಸ್ವಲ್ಪ ಸಾಂಬಾರೆಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಸೊಪ್ಪೆಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಇದು ಕೊತ್ತಂಬರಿ ಇನ್ನೂ ದೊಡ್ಡದಾಗಿಲ್ಲ, ಒಂದು ಸ್ವಲ್ಪ ದೊಡ್ಡದಾಗಿದೆ ಅಷ್ಟೇ. ಸ್ವಲ್ಪ ಅದನ್ನು ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಅಂದರೆ ಕೊತ್ತಂಬರಿ ಏನು ಜಾಸ್ತಿ ಹಾರ್ವೆಸ್ಟ್ ಮಾಡಿಲ್ಲ ನಾನು. ಅಂದರೆ ಇದು ಅದು ಸಾಂಬಾರಿಗೆಲ್ಲ ರುಬ್ಬಕ್ಕೆ ಬೇಕಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಹಾರ್ವೆಸ್ಟ್ ಮಾಡಿದ್ದೀನಿ. ಇನ್ನು ಸಬ್ಸಿಗೆ ಸೊಪ್ಪು ಅದು ಏನು ಜಾಸ್ತಿ ದೊಡ್ಡದಾಗಿಲ್ಲ, ಸ್ವಲ್ಪ ಸ್ವಲ್ಪ ಬಂದಿದೆ. ಅಂದರೆ ಇದು ಅರಿವೆ ಸೊಪ್ಪು ಮತ್ತು ದಂಟಿನ ಸೊಪ್ಪು ಇದೆಲ್ಲ ದೊಡ್ಡ ದೊಡ್ಡದಾಗಿ ಬಂದಿದೆ, ಅದನ್ನೆಲ್ಲ ಹಾರ್ವೆಸ್ಟ್ ಮಾಡಿದೆ. ಅಂದರೆ ಅದ್ರ ಜೊತೆಗೆ ಈ ಸಬ್ಬಕ್ಕಿ ಸೊಪ್ಪೆಲ್ಲ ಹಾಕಿ ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಅದು ಸ್ವಲ್ಪ ಹಾರ್ವೆಸ್ಟ್ ಮಾಡಿದ್ದೀನಿ ಅಷ್ಟೇ. ನೋಡಿ, ಇದು ದಾಸವಾಳ ಗಿಡದ್ದು ಪಾಟಲ್ಲಿ ಸ್ವಲ್ಪ ಅರಿವೆ ಸೊಪ್ಪು ಮತ್ತು ದಂಟಿನ ಸೊಪ್ಪಿನ ಬೀಜ ಎಲ್ಲ ಹಾಕಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದು ದೊಡ್ಡ ದೊಡ್ಡದಾಗಿರೋದನ್ನು ಫಸ್ಟೆಲ್ಲ ಹಾರ್ವೆಸ್ಟ್ ಮಾಡಿಕೊಂಡ್ರೆ ಇನ್ನು ಚಿಕ್ಕದಿರುತ್ತಲ್ಲ ಅದು ನಮಗೆ ನೆಕ್ಸ್ಟ್ ಇನ್ನೊಂದು ಸರಿಗೆ ಸಿಗುತ್ತೆ. ಹಂಗಾಗಿ ನಾನಿವತ್ತು ಅದು ದೊಡ್ಡ ದೊಡ್ಡದಾಗಿರೋದನ್ನೆಲ್ಲ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇನ್ನು ಇದೂ ಅಷ್ಟೇ ನೋಡಿ, ದಂಟಿನ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ. ಅಂದರೆ ದಂಟಿನ ಸೊಪ್ಪು ಮತ್ತು ಚಿಲ್ಕರೆ ಸೊಪ್ಪು ಬೇಗನೆ ಬಂದ್ಬಿಡುತ್ತೆ. ಈ ಕೀರೆ ಸೊಪ್ಪು ಅಷ್ಟೊಂದು ಬೇಗ ಬರೋದಿಲ್ಲ. ಅಂದರೆ ಕೀರೆ ಸೊಪ್ಪು ಅಂದರೆ ನಾವು ಕುಯ್ಕೊಂಡಂಗೆಲ್ಲ ಬರುತ್ತೆ ನೋಡಿ, ಆ ಥರ ಕೀರೆ ಸೊಪ್ಪು. ಅಂದರೆ ಚಿಲ್ಕರ್ವೆನೇ ಬೇರೆ, ಕೀರೆ ಸೊಪ್ಪೇ ಬೇರೆ. ಹಾಗಾಗಿ ಇವತ್ತು ಸ್ವಲ್ಪ ದಂಟಿನ ಸೊಪ್ಪು, ಸಬ್ಸಿಗೆ, ಕೊತ್ತಂಬರಿ ಇದನ್ನೆಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ. ಇನ್ನು ಹೂವು, ಇದು ರೆಡ್ ಕಲರ್ದು ದಾಸವಾಳ ನೋಡಿ, ಇವತ್ತು ಒಂದು ದಿನಕ್ಕೇ 3 ಹೂವು ಬಿಟ್ಟಿದೆ. ಅಂದರೆ ಶುಕ್ರವಾರದ್ದು ವಿಡಿಯೋ ಇದು. ದಾಸವಾಳ ಹೂವು ಅಂತೂ ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ ಗಾರ್ಡನಲ್ಲಿ. ಆ ಗಾರ್ಡನ್ಗೆ ಹೋಗಿದ ತಕ್ಷಣವೇ ಈ ದಾಸವಾಳ ಹೂವೆಲ್ಲ ಅರಳಿರುತ್ತಲ್ಲ, ಅದು ನೋಡೋಕ್ಕೇ ಒಂಥರ ಖುಷಿ ಅಂತ ಅನಿಸುತ್ತೆ. ಒಂದು ರೀತಿ ಎರಡು ಕಣ್ಣು ಸಾಲಲ್ವೇನೋ ಅನ್ನೋಷ್ಟು ಅಷ್ಟು ಖುಷಿ ಆಗುತ್ತೆ. ಅಷ್ಟೊಂದು ಚೆನ್ನಾಗಿ ಹೂವೆಲ್ಲ ಅರಳಿರುತ್ತೆ. ಇವತ್ತು ಪೂಜೆಗೂ ಬೇಕಲ್ಲ ಶುಕ್ರವಾರ ಅಂದ್ಬಿಟ್ಟು ನಾನು ಈ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಅದು ಪಿಂಕು, ಅದು 3 ಹೂ ಬಿಟ್ಟಿದೆ. ಇದು ರೆಡ್ ಕಲರಲ್ಲಿ, ಇದು ತುಂಬ ದೊಡ್ಡ ದೊಡ್ಡದಾಗಿ ಬಿಡುತ್ತೆ ಈ ರೆಡ್ದು. ಇದರಲ್ಲೂ 3 ಹೂ ಬಿಟ್ಟಿದೆ ನೋಡಿ. ನನಗೆ ಹೆಚ್ಚಾಗಿ ದಾಸವಾಳ ಹೂವನೇ ಸಿಗುತ್ತೆ ಪೂಜೆಗೆ. ಹಂಗಾಗಿ ನಾನು ಸೇವಂತಿಗೆ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡೋದಿಲ್ಲ. ಆ ಗಿಡದಲ್ಲೇ ಅರ್ಧ ಒಣಗೆ ಹೋಗಿರುತ್ತೆ ಈ ಸೇವಂತಿಗೆ ಹೂವೆಲ್ಲ. ಇನ್ನು ಗುಲಾಬಿ ಹೂವನ್ನು ಅಷ್ಟೇ, ಅವೂ ಎಲ್ಲ ಅರಳಿದ್ದಾವೆ. ಹಂಗಾಗಿ ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇನ್ನು ಇದೊಂದು ದಾಸವಾಳ ಹೂವು ಹೊಸ್ದಾಗಿ ಹೂ ಬಿಟ್ಟಿದೆ ನೋಡಿ. ಅದು ಆ ಗಿಡ ರಿಪಾಟ್ ಮಾಡಿದ್ಮೇಲೆ ಚೆನ್ನಾಗಿ ಚಿಗುರಿ ಅದರಲ್ಲಿ ಹೂವೆಲ್ಲನೂ ಸ್ಟಾರ್ಟ್ ಆಗಿದೆ. ಫಸ್ಟು ಈ ಥರ ಗಿಡ ಇತ್ತು, ಅದು ಹೋಯ್ತು. ಆಮೇಲೆ ನಾನು ಒಂದು 2 ಗಿಡ ತಂದು ಹಾಕಿದ್ದೀನಿ. 2 ಗಿಡದಲ್ಲೂ ಹೂ ಸ್ಟಾರ್ಟ್ ಆಗಿದೆ ನೋಡಿ. ಇವತ್ತು ಇಷ್ಟು ಹೂ ಸಿಕ್ಕಿದೆ. ಲಾಂಗ್ ಬೀನ್ಸು ಮತ್ತು ಸ್ವಲ್ಪ ಸೊಪ್ಪು ಮತ್ತು ನಾನು ಕಳಸಕ್ಕೆ ವೀಳ್ಯದೆಲೆ ಬೇಕು ಅಂದ್ಬಿಟ್ಟು ಆ ವೀಳ್ಯದೆಲೆನೂ ಸಹ ಹಾರ್ವೆಸ್ಟ್ ಮಾಡಿದ್ದೀನಿ. ಅಂದರೆ ರೋಸ್ ಹೂವು, ದಾಸವಾಳ ಹೂವು, ಸೊಪ್ಪು ಮತ್ತು ಕನಕಾಂಬ್ರ ಇಷ್ಟೆಲ್ಲ ಸಿಕ್ಕಿದೆ. ಆ ಕನಕಾಂಬ್ರ ಹೂವು ಹಾರ್ವೆಸ್ಟ್ ಮಾಡೋದು ನಾನು ವೀಡಿಯೋ ಮಿಸ್ ಆಗಿದೆ. ಕನಕಾಂಬ್ರ ಹೂವು ಅಷ್ಟೇ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡ್ತಿದೆ. ಅಂದರೆ ಡೈಲಿ ಒಂದು ಎರಡೆರಡು ಮೊಳದಷ್ಟು ಹೂವು ಸಿಗುತ್ತೆ. ನಾನು ಅದನ್ನು ಕಟ್ಟಿ ನಾನು ಪೂಜೆಗೆಲ್ಲನ ಉಪಯೋಗಿಸ್ತೀನಿ. ಅಂದರೆ ಹೊರಗಡೆ ನಾನೆಲ್ಲಾದರೂ ಹೋದರೆ ಮಾತ್ರ ನಾನು ಮುಡ್ಕೊಂಡು ಹೋಗ್ತೀನಿ ಅಷ್ಟೇ, ಇಲ್ಲಾಂದರೆ ನಾನು ಪೂಜೆಗೆ ಹಾಕ್ಬಿಡ್ತೀನಿ.
ನಮ್ಮ ಯಜಮಾನ್ರು ಮಲ್ಕೊಳ್ಳೋಕೆ ಅಂತ ಹಾಸಿಗೆ ಹಾಕಿದರೆ ಇವನು ನೋಡಿ ಹೋಗಿ ಮಲ್ಕೊಂಡಿದ್ದಾನೆ. ಎದ್ದು ಬಾರೋ ಅಂದ್ರೂ ಅವನು ಬರ್ತಾನೆ ಇಲ್ಲ. ನೋಡಿ, ನಮ್ಮ ಯಜಮಾನ್ರು ಕರಿತಿದ್ದಾರೆ ಬಾರೋ ಈ ಕಡೆ ಅಂದ್ರೂ ಬರ್ತಾನೆ ಇಲ್ಲ. ಈ ಥರ ಏನಾದರೂ ಕಿತಾಪತಿ ಮಾಡ್ತಾನೆ ಇರ್ತಾನೆ ಜಾನಿ. ನಾವು ಇವನು ನನ್ನ ಆಯಿ ಅಂತ ನೋಡ್ತಾ ಇಲ್ಲ, ನಮ್ಮನೇಲಿ ಇವನು ಒಬ್ಬ ನಮ್ಮ ಮಗ ಅಂತಲೇ ನಾವು ನೋಡೋದು. ಇನ್ನು ಈ ಕಾಳೆಲ್ಲ ಸುಲಿದು ನೋಡಿ ಇಷ್ಟು ಕಾಳು ಸಿಕ್ಕಿದೆ. ಅಂದರೆ ಒಂದು 1 ಕೆಜಿನ 1.5 ಕೆಜಿಯಷ್ಟು ಕಾಳಿದೆ ಇದರಲ್ಲಿ. ಸೊಪ್ಪು ಹಾರ್ವೆಸ್ಟ್ ಮಾಡಿದ್ನಲ್ಲ, ಆ ಸೊಪ್ಪೇನು ಕ್ಲೀನ್ ಮಾಡೋದು ನಾನೇನು ತೋರಿಸಿಲ್ಲ. ಅಂದರೆ ಇನ್ನೂ ಸ್ವಲ್ಪ ಇದು ಒಣಗಿರೋದೆಲ್ಲ ಇತ್ತಲ್ಲ ಜಾಸ್ತಿ, ಅದನ್ನು ಸ್ವಲ್ಪ ಬೀಜಕ್ಕೆ ಎತ್ತಿಟ್ಟಿದ್ದೀನಿ. ಈ ಥರ ಹಸಿ ಕಾಳು ಮತ್ತು ಸೊಪ್ಪೆಲ್ಲ ಹಾಕಿ ಸಾಂಬಾರು ಮಾಡೋದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.